Hi, hello, ನಮಸ್ಕಾರ. Welcome back to Pavithra's Creation. Adyar Anand ಭವನದಲ್ಲಿ ಒಳ್ಳೆ ಟಿಫನ್ ಮುಗಿಸ್ಕೊಂಡು ನಾವು ಹೊರಟಿದ್ದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿ ಲೊಕೇಟ್ ಆಗಿರುವಂಥ ಸಾಣೆಹಳ್ಳಿ ಮಠಕ್ಕೆ. ನಾನು ಮತ್ತು ನಮ್ಮ ಸರು ಹಾಗೆ ನಮ್ಮ ಕೊಲೀಗ್ಸು ಎಲ್ಲರೂ ಒಟ್ಟಿಗೆ ಸೇರಿ ಕಾರಲ್ಲಿ ಹೊರಟಿದ್ದು. ಹಾಗೆ ತಮಾಷೆ, ಹರಟೆ, ಸೊ ಬೇಕಾಗಿದ್ದು ಬೇಡದ್ದು ಎಲ್ಲ ಮಾತಾಡಿಕೊಂಡು ಇನ್ನೇನು ರೀಚ್ ಆದ್ವಿ. ನೋಡಿ, ಇದು ಚಿತ್ರದುರ್ಗ ಜಿಲ್ಲೆ ಬರುತ್ತೆ. ಬಟ್ ಲೈಕ್ ಆ ತೆಂಗಿನ ಮರ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆಲ್ಮೋಸ್ಟ್ ಯಾವುದೋ ಇದು ತುಮಕೂರೇನೋ ಅನ್ಕೊಬೇಕು, ಅಷ್ಟೊಂದು ತೆಂಗಿನ ಮರ ತೋಟಗಳೇ ಇದ್ವು. ಹಾಗೆ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಈಗ ನಾವು ಈ ಮಠಕ್ಕೆ ಹೋಗ್ತಾ ಇರುವಂಥ ಉದ್ದೇಶ ಬಂದು ಸಾಣೆಹಳ್ಳಿ ಮಠದಲ್ಲಿರುವಂಥ ಶ್ರೀಗಳನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ. ಸೊ ಇದು ಆಫೀಸಿಂದ ನಮಗೆ ಹೋಗೋಕ್ಕೆ ಬುಕ್ ಆಗಿದ್ದು. ಸೊ ಅವ್ರದ್ದು ಇಂಟರ್ವ್ಯೂ ಇತ್ತು. ಜೊತೆಗೆ ನಾನು ಕೂಡ ಅಷ್ಟೇ, ಸರ್ ನಮ್ಮ ಸರ್ ಕೂಡ ಒಂದು ಇಂಟರ್ವ್ಯೂ ಮಾಡಿದ್ರು, ನಾನು ಕೂಡ ಅಲ್ಲಿರುವಂಥವ್ರನ್ನ ಕೆಲವೊಬ್ಬರನ್ನ ಇಂಟರ್ವ್ಯೂ ಮಾಡಿದೆ.
ಎಲ್ಲ J S S E S S ಎಲ್ಲ ಇದೆ. ಇದೇ ಕಲರ್ ಟಿ ಶರ್ಟ್ ಇದೇನು ಗೆಸ್ಟ್ ಹೌಸ್ ಅದು.
ಸೊ ಹಾಗಾಗಿ ಟೋಟಲ್ ನಮ್ಮ ಆಫೀಸಿಂದ ನಾಲ್ಕು ಜನ ಹೋಗಿದ್ದು. ನೋಡ್ತಾ ಇದ್ದೀರಾ, ಆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಏನು ಕಾಣಿಸ್ತಾ ಇದೆ ಅದೆಲ್ಲ ಶಾಲೆ. ಇಲ್ಲಿ ನಾಟಕನ ಪ್ರಾಕ್ಟೀಸ್ ಮಾಡೋಕ್ಕಂತಲೇ ಒಂದು ಸಪ್ರೇಟ್ ಸ್ಟೇಜು, ದೊಡ್ಡದಾಗಿ ಒಂದು ಆವರಣ ಬೇರೆ ಇದೆ. ಅಲ್ಲದೆ ಇಲ್ಲಿ ಶಾಲೆ ಕೂಡ ಇದೆ ಮಠದ ಸಂಬಂಧಪಟ್ಟಂತೆ, ಅಂದರೆ ಮಠಕ್ಕೆ ರಿಲೇಟೆಡ್ ಆಗಿರುವಂಥದ್ದು. ರಂಗಮಂದಿರ ನೀವು ನೋಡ್ತಾ ಇದ್ದೀರಾ. ಸೊ ಶಿವಕುಮಾರ ರಂಗಮಂದಿರ ಅಂತ ಹೇಳಿ. ಈ ಶಿವಕುಮಾರ್ ಶ್ರೀಗಳು ಬಂದ್ಬಿಟ್ಟು ಅಂದರೆ ಎಸ್ಪೆಷಲಿ ಜಾಸ್ತಿ ಈ ನಾಟಕಕ್ಕೆ ತುಂಬಾನೇ ಪ್ರಾಮುಖ್ಯತೆಯನ್ನು ಕೊಡೋರಂತೆ. ಸೊ ಅವರಿಗೆ ಇದು ಇಂಟ್ರೆಸ್ಟ್ ಇರೋದ್ರಿಂದ ಸೊ ಅವರು ಜಾಸ್ತಿ ನಾಟಕಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ನಾವು ಅಪ್ಪಿತಪ್ಪಿ ಸ್ವಲ್ಪ ಮುಂದೆ ಹೋಗ್ಬಿಟ್ವಿ, ಮತ್ತೆ ವಾಪಸ್ ಅವ್ರ ಊರಿನ ಜನನ ಕೇಳ್ಕೊಂಡು ಮತ್ತೆ ಮಠದ ಕಡೆ ತಿರ್ಕೊಂಡು ಬಂದ್ವಿ. ಸೊ ಅಲ್ಲೇ ಇತ್ತಲ್ವ ಅಂದರೆ ಮಠಕ್ಕೆ ದಾರಿ ಅಂತ ಹೇಳಿ. ಸೊ ನೋಡಿ, ಊರು ನೋಡಿ ಎಷ್ಟು ಚೆನ್ನಾಗಿದೆ.
ಓ, ಬೆಂಗಳೂರಿಂದ ಒಂದು ಕೆಂಪು ಕಾರ್ ಬಂತು, ಒಬ್ಳು ಎಣ್ಣೆ ಇಕ್ತಿದ್ಲು ಅಂತ.
ಸೊ ಎಷ್ಟು ನೀಟ್ ಆ್ಯಂಡ್ ಪೀಸ್ ಆಗಿದೆ. ನಾನಂತೂ ಮಠಕ್ಕೆ ಹಿಂದೆ ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು. ಈ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಠಗಳು ಕಂಡು ಬರುತ್ತೆ. ಇದು ಕೂಡ ಆಲ್ಮೋಸ್ಟ್ ನಿಯರ್ ದಾವಣಗೆರೆ, ಹಾವೇರಿ ಹತ್ತತ್ರ ಬರೋದ್ರಿಂದ ಚಿತ್ರದುರ್ಗ ಕೂಡ ಇನ್ನೇನು ಮಧ್ಯ ಕರ್ನಾಟಕ ಆದ್ರೂ ಕೂಡ ಉತ್ತರ ಕರ್ನಾಟಕ ಜನರಿಗೆ ಇದೊಂದು ಟಚ್ ಇದೆ.
ಅದೇ ನಾನು ಇದನ್ನ ಕೇಳಿ
ಇನ್ನು ಮಕ್ಕಳು ಮಠದಲ್ಲೇ ಓದಬೇಕು ಅಂತ ಹೇಳಿ ಸಾಕಷ್ಟು ಜನ ಆಸೆ ಪಡ್ತಾರೆ. ಸೊ ಅದರಲ್ಲಿ ಉತ್ತರ ಕರ್ನಾಟಕದ ಪೀಪಲ್ ಜಾಸ್ತಿ ಅಂತಾನೆ ಹೇಳ್ಬೋದು. ಸೊ ಅವರು ಕೂಡ ಅಷ್ಟೇ ಮಠಕ್ಕೆ ಬಂದು ಮಕ್ಕಳನ್ನ ಸೇರಿಸ್ತಾರೆ.
ಇಲ್ಲೇ ನಿಲ್ಸ್ಬಿಟ್ಟು
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಆ ಊರು, ಆ ಊರಲ್ಲಿ ಒಂದು ಕಾಲ್ ಭಾಗ ಈ ಒಂದು ಮಠಕ್ಕಂತಾನೆ ಎತ್ತಿಟ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಗೆಸ್ಟ್ ರೂಮ್ ಇದೆ, ಅಂದ್ರೆ ಅಂದ್ರೆ ಒಂದು ಗೆಸ್ಟ್ ರೂಮ್ ಇದೆ, ಮತ್ತೆ ಶ್ರೀಗಳು ಉಳ್ಕೊಳ್ಳೋ ರೂಮ್ ಇದೆ, ಮತ್ತೆ ಯಾರಾದ್ರೂ ವಿಸಿಟರ್ಸ್ ಬಂದ್ರೆ ಎಲ್ಲಿಗೆ ಹೋಗ್ಬೇಕು ಅದೆಲ್ಲ ಇದೆ.
ಸೊ ನೋಡ್ತಾ ಇರಬಹುದು. ಮತ್ತು ಎಲ್ಲ ಒಂದೇ ಕಲರಲ್ಲಿದೆ. ಸೊ ನಾವು ಹಾಗೆ ಅಂದರೆ ಸಿಕ್ಕಿರುವಂಥ ಟೈಮಲ್ಲಿ ಯಾಕೆ ಒಂದು ಟೂರ್ ಮಾಡ ಮಾಡಬಾರ್ದು ಅಂತ ಹೇಳಿ ಥಿಂಕ್ ಮಾಡಿ ಒಂದು ಮಿನಿ ಟೂರ್ ಮಾಡಿದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಮೈದಾನ ಇದೆ. ಆ ಮೈದಾನ ನೋಡ್ತಿದ್ರೇ ಎಷ್ಟು ಜನ ಕೂತ್ಕೋಬೋದು. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ನಾಟಕದ ಪ್ರಾಕ್ಟೀಸ್ ಕೂಡ ಮಾಡ್ತಾರಂತೆ. ಸೊ ಇಲ್ಲಿ ಶಿವಕುಮಾರ್ ಸ್ವಾಮೀಜಿಗಳು ಏನಿದ್ದಾರೆ ಅವರೆಲ್ಲನೂ ಇಲ್ಲಿ ಓಡಾಡಿರುವಂತಹ ಪ್ಲೇಸು. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ನೋಡಿ. ಎಲ್ಲೂ ಕೂಡ ಹಸಿರಿಗೂ ಕಡಿಮೆ ಇಲ್ಲ, ಮತ್ತು ಸ್ವಚ್ಛತೆಗೂ ಕಡಿಮೆ ಇಲ್ಲ. ಸೊ ನಮಗೆ ಅಲ್ಲಿ ಒಬ್ಬರು ಅಂದರೆ ಒಬ್ಬರು ಅಲರ್ಟ್ ಮಾಡಿದರು. ಸೊ ಅವರೆಲ್ಲನೂ ತೋರಿಸ್ತಾ ಇದ್ರು ಈ ಒಂದು ಮಠದ್ದು ಏನೇನಿದೆ ಏನೇನಿಲ್ಲ ಅಂತ ಹೇಳಿ. ಈಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಇದೊಂದು ಟಂಕಶಾಲೆ ಅಂತ ನೋಡ್ತಾ ಇದ್ದೀರಲ್ಲ, ಇದೊಂದು ರೆಕಾರ್ಡಿಂಗ್ ಸ್ಟುಡಿಯೋ. ಯಾವ ಕಂಪನಿ ರೆಕ್ ಅಂದರೆ ಸ್ಟುಡಿಯೋಗೂಕಿನ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೌಂಡ್ ಪ್ರೂಫ್ ಆಗಿರ್ಬೋದು ನೋಡಿ, ಎರಡೆರಡು ಬಾಗಿಲು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇಲ್ಲೆಲ್ಲ ಬಂದ್ಬಿಟ್ಟು ಮ್ಯೂಸಿಕ್ಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೊ ನಾವು ಹೋಗಿದ್ದೀವಿ ಅಂತಲ್ಲ, ಯೂಶ್ವಲಿ ಇಲ್ಲಿ ಮ್ಯೂಸಿಕ್ ಪ್ರಾಕ್ಟೀಸ್ ಮಾಡ್ತಾರೆ, ಜೊತೆಗೆ ನಾಟಕ ಪ್ರಾಕ್ಟೀಸ್ ಮಾಡ್ತಾರೆ, ಎಲ್ಲ ಥರದ್ದು ಕೂಡ ಇರುತ್ತೆ ಈ ಒಂದು ಅಂದರೆ ಈ ಒಂದು ಮಠದಲ್ಲಿ. ಸೊ ಅಲ್ಲಲ್ಲಿ ಏನೇನೆಲ್ಲ ಇತ್ತು ಅಂತ ಹೇಳಿ ಅವರು ಎಕ್ಸ್ಪ್ಲೈನ್ ಮಾಡ್ಕೊತ ಹೋಗ್ತಾ ಇದ್ರು. ನಾವು ಕೂಡ ಅವ್ರ ಹಿಂದೆ ಹೋಗ್ತಾ ಇದ್ವಿ. ನೋಡಿ, ಅಲ್ಲಿ ಒಂದು ಬುದ್ಧನ ಸ್ಟ್ಯಾಚು ಹತ್ರ ಒಂದೇನೋ ಒಂದು ಸ್ಲೋಗನ್ ಬರೆದಿದ್ದಾರೆ, ಅದು ಕೂಡ ಒಂದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಈಗ ನಾನು ತೋರಿಸ್ತಿರೋ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದೊಂದು open place, open place hall ಅಂತಲೇ ಹೇಳ್ಬೋದು. ಇದು ಆಪೋಸಿಟ್, ಇದ್ರ ಆಪೋಸಿಟ್ ಸ್ಟೇಜ್ ಇದೆ. ಇಲ್ಲೆಲ್ಲ ಕೂತ್ಕೊಳ್ಳೋಕೆ ಹಾಸನದ ವ್ಯವಸ್ಥೆ, ಚೇರ್ ಬದಲಿಗೆ ಇದ್ರ ಮೇಲೆ ಕೂತ್ಕೊಂಡು ಏನಾದರೂ ಅಲ್ಲಿ ನಾಟಕ ಫಂಕ್ಷನ್ ನಡೀತಾ ಇದ್ರೆ ಮಕ್ಕಳೆಲ್ಲ ನೋಡ್ಬೋದು. ಸೊ ಇಲ್ಲಿ ಸುಮಾರು ಒಂದು ಐನೂರು ಜನ ಅಂತೂ ಮಿನಿಮಮ್ ಕೂತ್ಕೋಬೋದು. ಅಷ್ಟೊಂದು ಸ್ಪೇಷಿಯಸ್ ಅಂಡ್ ಇಕ್ಕಟ್ಟು ಕೂಡ ಇಲ್ಲ, ಒಳ್ಳೆ ಸ್ಟೇಜ್ ಕೂಡ ಹೌದು.
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇದ್ದೀರಲ್ಲ. ನನಗೆ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ಮಠ ಎಲ್ಲ ಇಷ್ಟು ಚೆನ್ನಾಗಿರುತ್ತಾ ಅಂತ ಹೇಳಿ ನನಗೆ ಶಾಕ್ ಆಯಿತು. ಸುಮಾರು ಎಕರೆಗಳಲ್ಲಿದೆ ಇದು. ಅಂದರೆ ನನಗೆ ಎಕ್ಸಾಕ್ಟ್ ಎಷ್ಟು ಎಕರೆಲಿದೆ ಅಂತ ಗೊತ್ತಿಲ್ಲ. ಒಂದು ಕಡೆ ಶಾಲೆ, ಇನ್ನೊಂದು ಕಡೆ ಅಂದರೆ ರೆಕಾರ್ಡಿಂಗ್ ರೂಮು, ಇನ್ನೊಂದು ಕಡೆ ಇದು ನಾಟಕ ಪ್ರಾಕ್ಟೀಸ್ ಮಾಡ್ತಿರೋದು. ಇದು ಸಿ ಎಲ್ಲರೂ ಸುಮ್ಮನೆ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾರೆ, ಬಟ್ ಇವರು ಇಲ್ಲಿ ವೇಷಭೂಷಣನೇ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾನು ಇದು ಕೂಡ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಇಲ್ಲೆಲ್ಲೋ ಒಬ್ರು ಇರ್ತಾರೆ, ಅಲ್ಲೆಲ್ಲೋ ಒಬ್ರು ಇರ್ತಾರೆ, ಜೋರು ಕೂಗಾಕ್ತಾರೆ. ಸೊ ಅವರು ಒಂದು ಹೋಗಿ ಲೈಕ್ ಅಂದರೆ ಒಂದು ಸ್ಟೇಜ್ ಮೇಲೆ ಹೆಂಗಿರುತ್ತೋ ಕಂಪ್ಲೀಟ್ ಸೆಟಪ್ಪಲ್ಲೇ ಇವ್ರು ಪ್ರಾಕ್ಟೀಸ್ ಮಾಡ್ತಾ ಇರೋದು. ನೀವಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಕೂಡ ಒಂದು ಗುಡಿಸ್ಲು ಸೆಟಪ್ ಹಾಕಿದ್ದಾರೆ, ಅದು ಕೂಡ ರಿಯಲ್ ಗುಡಿಸ್ತೇನೆ. ಸೊ ಇಲ್ಲಿ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇಲ್ಲಿ ಓಡ್ ಬಂದು ಅವ್ರಿಗೆ ಹೇಳ್ತಾ ಇದ್ದಾರೆ. ಸೊ ನನಗಿದು ಒಂಥರ ಹೊಸದನ್ನಿಸ್ತು, ನಿಜಕ್ಕೂ ಒಂಥರ ಖುಷಿ ಕೂಡ ಆಯಿತು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, if in case ನಾನು ಮುಂದೊಂದು ದಿನ ಯಾವುದಾದ್ರು ಆರ್ಟಿಸ್ಟ್ ಆಗಬೇಕು ಅಥವಾ ರಂಗಭೂಮಿ ಕಲಾವಿದರಾಗಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ಮಠಕ್ಕೆ ಸೇರಿಕೊಂಡ್ರೆ ಖಂಡಿತ ನೀವು ನಿಮ್ಮ ಕನಸನ್ನು ಅಚೀವ್ ಮಾಡ್ಬೋದು ಅಂದ್ಕೊತೀನಿ. Because ಯಾಕಂದರೆ ಇದು ಪ್ರಾಕ್ಟಿಕಲಾಗಿ ಅಷ್ಟು ಚೆನ್ನಾಗಿ ಇಲ್ಲಿ ನಾಟಕ ಹೇಳ್ಕೊಡ್ತಾರೆ. ನೋಡ್ತಾ ಇದ್ದಾರೆ ಇಲ್ಲಿ ಮಕ್ಕಳು ಕೂಡ ಅಷ್ಟೇ, ಅವರು ಕೂಡ ಆಟ ಆಡ್ಕೊಂಡಿದ್ದಾರೆ. ಶಿವಕುಮಾರ ವನ, ಶಿವಕುಮಾರ ಕ್ರೀಡಾಂಗಣ ಎಲ್ಲ ಕೂಡ ಅಂದರೆ ಶ್ರೀಗಳದೇ, ಶ್ರೀಗಳ ಹೆಸರಲ್ಲೇ ಮಾಡಿರುವಂಥದ್ದು ಇದು. ಸೊ ಪ್ರತಿಯೊಂದಕ್ಕೂ ಅಷ್ಟೇ ಅದಕ್ಕೆ ಆದಂಥ ಪ್ರತ್ಯೇಕವಾದ ಜಾಗ ಇದೆ. ಸೊ ಬ್ಯೂಟಿಫುಲ್ಲಾಗೆ ಇದನ್ನು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲಿ ಕೂಡ ಅಂದರೆ ಜಾಗ ವೇಸ್ಟ್ ಮಾಡಿಲ್ಲ. ಸೊ ಇರೋ ಕಡೆ ಎಲ್ಲನೂ ಇವನ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ. ಇದು ವಚನ ಮಂಟಪ ಅಂತ ಹೇಳಿ. ಈ ಒಂದು ವಚನ ಮಂಟಪದಲ್ಲಿ ನೀವು ಅದೇ ಒಂದು ಸ್ಲೋಗನ್ ಅಂದರೆ ಅಂದರೆ ಬಸವಣ್ಣ ಬಸವಣ್ಣನವ್ರದ್ದು ಮತ್ತು ಹೀಗೆ ಎಲ್ಲರದ್ದು ಸ್ಲೋಗನ್, ಅಕ್ಕ ಮಹಾದೇವಿದು ಇರ್ಬೋದು, ಹಾಗೆ ಕನಕದಾಸ ಅವ್ರದ್ದು ಇರ್ಬೋದು, ಅಂದರೆ ಪ್ರತಿಯೊಂದು ಅಂದರೆ ಜೀವನಕ್ಕೆ ಬೇಕಾಗಿರುವಂತಹ ಸ್ಲೋಗನ್ಗಳನ್ನ ಇಲ್ಲಿ ಬರೆದಿದ್ದಾರೆ. ಇಲ್ಲಿ ಕೂಡ ಒಂದು ಇಂಟರ್ವ್ಯೂಗೆ ಒಳ್ಳೆ ಸ್ಪಾಟ್ ಅಂತ ಹೇಳಿ ನಾವು ಫಿಕ್ಸ್ ಮಾಡ್ಕೊತಾ ಇದ್ವಿ ಯಾವ ಜಾಗ ಸೂಪರ್ ಅಂತ ಹೇಳಿ. ಇನ್ನು ನಾನು ತೆಗ್ದಿರುವಂಥ ವೀಡಿಯೋದಲ್ಲಿ ಇದೊಂದು ಸಕ್ಕತ್ತಾಗಿರೋ ಕ್ಲಿಪ್ಸ್ ಅಂತಲೇ ಹೇಳ್ಬೋದು. ಇದು ನನ್ನ ಕೊಲೀಗ್ ತೆಕ್ಕೊಟ್ಟಿದ್ದು, ಬಟ್ ತುಂಬಾ ಖುಷಿ ಆಯಿತು. ಸಿ ಇಲ್ಲಿ ಬಂದ್ಬಿಟ್ಟು ಶ್ರೀಗಳು ಕೂತ್ಕೊಂಡಿರ್ತಾರೆ. ಸೊ ನಾವು ಫಸ್ಟ್ ಹೋಗಿದ್ದು ಅಲ್ಲಿಗೇನೆ. ಜೊತೇಲಿ ನಾನು ರೆಡಿ ಆಗಕ್ಕಂತ ಹೇಳಿ ಒಂದು ಗೆಸ್ಟ್ ರೂಮ್ ಕೊಟ್ಟರು. ಸೊ ಅಲ್ಲಿಗೆ ಬಂದು ನಾನು ಅಂದರೆ ಸ್ಯಾರಿ ಚೇಂಜ್ ಅಂದರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ಯಾರಿ ಹಾಕ್ಕೊಂಡೆ. ಸೊ ಅಲ್ಲಿ ಇದು ತೊಗೊಂಡಿರುವಂಥ ಕ್ಲಿಪ್ಪಿಂಗ್ ನೀವು ನೋಡ್ತಾ ಇದ್ದೀರಾ. After makeup and after sari wearing ಹಿಂಗಿತ್ತು. So ಇದು ನಮ್ಮ ಸರ್ ಇಂಟರ್ವ್ಯೂ ತೊಗೊತಿದ್ದು ಶ್ರೀಗಳದ್ದು. ಸೊ ಅವ್ರದ್ದು ಅಷ್ಟೇ ಆಲ್ಮೋಸ್ಟ್ ಒಂದು ಒನ್ ಅವರ್ ಇಂಟರ್ವ್ಯೂ ಮುಗೀತು. ಸೊ ಒಂದು ಒಳ್ಳೆ ಪ್ಲೇಸ್, ಪೀಸ್ ಪೀಸ್ ಆಗಿರುವಂಥ ಪ್ಲೇಸ್ ನೋಡಿ ಸೆಟಪ್ ಮಾಡಿದ್ದಾಯಿತು. ಸೊ ಶ್ರೀಗಳೆಲ್ಲ ತೋರಿಸ್ತಾ ಇದ್ರು ನೋಡಿ ಹಿಂಗೆ ಹಿಂಗಿರುತ್ತೆ ಅಂತ ಹೇಳಿ. ಅವ್ರದ್ದೇ ಒಂದು ಥಿಯೇಟರ್ ಬೇರೆ ಇತ್ತು. ಸೊ ಏನಿಲ್ಲ ಹೇಳಿ ಎಲ್ಲನೂ ಕೂಡ ಇತ್ತು ಈ ಒಂದು ಮಠದಲ್ಲಿ. ಸೊ ಮಠ ಅಂದರೆ ಬರೀ ಏನಪ್ಪ ಅಂದ್ಕೊಂಡಿರೋರಿಗೆ ಇದು ಈ ಒಂದು ಮಠ ನೋಡಿ ಒಂದು ಕ್ಲಾರಿಟಿ ಸಿಗುತ್ತೆ, ಓ ಮಠದಲ್ಲೂ ಹಿಂಗೆ ಹಿಂಗಿರುತ್ತೆ ಅಂತ ಹೇಳಿ. ಕ್ಯಾಂಟೀನ್ ಇತ್ತು, ಸೊ ಎಷ್ಟು ರೆಕಾರ್ಡಿಂಗ್ ರೂಮ್ ಇತ್ತು, ಮತ್ತು ಥಿಯೇಟರ್ ಇತ್ತು. ಸೊ ಶಾಲೆ ಇದೆ, ಹಾಗೆ ಹಾಸ್ಟೆಲ್ ಇದೆ, ಡ್ಯಾನ್ಸ್ ಕಲಿಬೇಕಾ, ಹಾಡು ಕಲಿಬೇಕಾ, ಎಲ್ಲದಕ್ಕೂ ಇವನ್ ಸ್ಪೋರ್ಟ್ಸಲ್ಲಿ ನೀವು ಇಂಟ್ರೆಸ್ಟ್ ಇದೆಯಾ ಎಲ್ಲ ಕೂಡ ಮಾಡ್ಬೋದು. ಸೊ ನೀವು ರೈತರಾಗಬೇಕಾ, ಇವನ್ ಅದು ಕೂಡ ಹೇಳ್ಕೊಡ್ತಾರೆ. ಸೊ ಏನಿಲ್ಲ, ಎಲ್ಲ ಕೂಡ ಕಲಿಬೋದು. ಸೊ ಸಖತ್ ಬ್ಯೂಟಿಫುಲ್ ಆಗಿತ್ತು. ನೀವು ನೋಡ್ತಾ ಇದ್ದೀರಾ ಆರ್ಟ್ ಕೂಡ ಅಷ್ಟೇ, ಎಲ್ಲಿ ಕೂಡ ಏನು ಜಾಗನೂ ವೇಸ್ಟ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಇದು ಕ್ಯಾಂಟೀನ್ ರೂಮು. ಅಲ್ಲಿ ಮೇಲೆ ಗೋಡೆ ಮೇಲೆ ಬರೆದಿರುವಂತಹ ಚಿತ್ರಗಳು ನೋಡ್ತಾ ಇದ್ದೀರಾ. ಸೊ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಸುಮ್ಮನೆ ಹಾಗೆ ಇಷ್ಟ ಆಯಿತು ಅಂತ ಹೇಳಿ ಈ ಒಂದು ವಿಡಿಯೋ ಕೂಡ ಮಾಡಿದೆ. ಸೊ ಇದು ನೋಡಿ ನಾಟಕ ಪ್ರಾಕ್ಟೀಸ್ ಮಾಡ್ತಿರೋದು. ಆ ಕ್ಲಿಪ್ನ ನಾನು ಹಾಗೆ ಬಿಡ್ತೀನಿ.
ನಾವು ಬದುಕ್ತೇವೆ ಅಲ್ವಾ ಮರಿ?
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಒಂದು ಬಾಣ ಘಾಸಿ ಮಾಡಿದ್ರೆ ನಾವು ಸಾಯೋದ್ ಬೇಡ. ನಮ್ಮ ಶರೀರ ಮೆತ್ತಗಿದ್ರೇನು, ನೋವು ನುಂಗೋಕ್ಕೂ ಬರುತ್ತೆ. ಒಂದು ಬಾಣ ಪ್ರಾಣ ತೆಗೆಯೋದಾದ್ರೆ ಬೆರಳುಗಳ ಮೃದು ಸ್ಪರ್ಶ ಪ್ರಾಣದಾನವನ್ನು ಮಾಡುತ್ತೆ.
ಗೊತ್ತಿರೋದವರು ಅರ್ಥ ಕೊಳ್ಳಿಲ್ಲವೋ, ಕೇವಲ ದೂರಿ ಹೀಯಾಳಿಸುತ್ತಿದ್ದರೋ ಅಂತವನ್ಗೆ ಇಂದು ರಾಜ ಮರ್ಯಾದೆ.
ಸಮಸ್ಯೆಗಳಿಗೆ ಏನು ಉತ್ತರ ಹೇಳ್ತಿ? ನಿನ್ನ ಭಾವನೆ ಅದಕ್ಕೆ ಪರಿಹಾರವನ್ನು ಉತ್ತರವನ್ನು ಕೊಡುವುದೇನು? ಈಗ ಹೇಳು, ಇದು ಯಾರು ಹೇಳೋ ಮಾತು ಅಂತ.
ಆಚಾರ್ಯರು ನಾಳೆನೆ ಅವನನ್ನ ಉಜ್ಜಯಿನಿ ಕರ್ಕೊಂಡು ಹೋಗ್ಬೇಕಂತಿದ್ದಾರೆ. ಅವ್ರ ಜೊತೆ ಇದ್ದಾರೆ. ನಮ್ಮ ವಂಶದಲ್ಲಿ ನಮ್ಮ ಮುತ್ತಜ್ಜನ ಇಬ್ಬರು ಮೊಮ್ಮಕ್ಕಳು ಗುಪ್ತರ ಪರವಾಗಿ ಶಕರೊಂದಿಗೆ ಹೋರಾಡಿದ್ದಾರೆ ಅನ್ನೋ.
ಮೀರಿಕೊಂಡು ಓದಿದೆ ನೀವು, ಓದಿದೆ ನೀವು, ಕುದುರೆಯ ನೇರಿಕೊಂಡು ಓದಿದೆ ನೀವು, ಆ, ಓದಿದೆ ಅಣ್ಣ, ಓದಿದೆ ಅಣ್ಣ, ಓದಿದೆ ಅಣ್ಣ, ಸತ್ಯದ ನಿಲುವನು ತನ್ನ ಬಣ್ಣಿಸಬೇಡ, ಇದಿರ ಹಳಿಗೆಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಇದಾದ್ಮೇಲೆ ನಂದು ಒಂದು ಇಂಟರ್ವ್ಯೂ ಇತ್ತು. ಇನ್ನೇನು ಒಳ್ಳೆ ಸಾತ್ವಿಕ ಆಹಾರವನ್ನು ತಿನ್ಕೊಂಡು ಇನ್ನೇನು ಪ್ಯಾಕಪ್ ಮಾಡ್ಕೊಂಡಿದ್ದಾಯಿತು. ನೋಡ್ತಾ ಇದ್ದೀರಾ, ಪಲ್ಯ ಹಾಗೆ ಚಪಾತಿ.
Thanks uncle.
ಇನ್ನು ಕೊನೆಯದಾಗಿ ಇಲ್ಲಿ ಒಂದು ಗೆಸ್ಟ್ ಹೌಸ್ ಹತ್ರ ರೋಸ್ ಇತ್ತು.
ಪವಿತ್ರ ಅಂತ ನಿಮ್ಮ ಹೆಸರು?
ಸೊ ಅಲ್ಲಿರೋ ಅಂಕಲ್ ಬಂದ್ಬಿಟ್ಟು ಕಿತ್ಕೊಳ್ಳ ಕಿತ್ಕೊಳ್ಳಮ್ಮ ರೋಸ್ ಅಂತ ಹೇಳಿದರು.
ಸಿಗೋಣ ಮತ್ತೆ, ಸಿಗೋಣ ಮತ್ತೆ.
ಸೊ ಇದೇ ಅಂಕಲ್ ಅಂಕಲ್ ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿ ಟಾಟಾ ಮಾಡಿ ಹೊರಟಿದ್ದಾಯ್ತು.